ನಮಸ್ಕಾರ, ನಾನು Dr. Mandara Maharishi. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಅಮಾವಾಸ್ಯೆಯಂದು ಪ್ರದೋಷ ಕಾಲದಲ್ಲಿ ಯಾರ ಮನೆಯಲ್ಲಿ ದೀಪಗಳು ಬೆಳಗುತ್ತಾ ಇರುತ್ತದೆಯೋ ಅವರ ಮನೆಯನ್ನು ಅರಸಿ ಬರುತ್ತಾಳೆ ಲಕ್ಷ್ಮಿ. ಇದು ಬರೀ ಲಕ್ಷ್ಮೀ ಪೂಜೆಯ ರಾತ್ರಿಯಲ್ಲ, ಇದು ವರ್ಷದಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮಿ ನಿಮ್ಮ ಮನೆಯೊಳಗೆ ಪ್ರವೇಶಿಸಿ ಶಾಶ್ವತವಾಗಿ ನೆಲೆಸಲು ಸಿದ್ಧವಾಗುವ ಏಕೈಕ ಪ್ರಬಲವಾದ ವಾಸ್ತು ಮುಹೂರ್ತ. ಬಹಳಷ್ಟು ಜನ ಪೂಜೆಯನ್ನ ಮಾಡುತ್ತಾರೆ, ಆದರೆ ಈ ಅಮಾವಾಸ್ಯೆ ರಾತ್ರಿಯ ವಾಸ್ತು ನಿಯಮಗಳನ್ನು ನಿರ್ಲಕ್ಷ್ಯ ಮಾಡುತ್ತಾರೆ. ಹಾಗಾಗಿ ಸಂಪತ್ತು ಬಂದರೂ ಸಹ ಶಾಶ್ವತವಾಗಿ ಉಳಿಯುವುದಿಲ್ಲ. ಇಂದು ನಾನು ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಲು ಅಡ್ಡಿಯಾಗಿರುವ ಐದು ನಿಷಿದ್ಧ ತಪ್ಪುಗಳು, ಮೂರು ಅತ್ಯಂತ ಮಹತ್ವದ ವಾಸ್ತುಕ್ರಿಯೆಗಳನ್ನು ವೈಜ್ಞಾನಿಕ ಆಧಾರದ ಮೇಲೆ ಹೇಳುತ್ತೇನೆ. ಅಮಾವಾಸ್ಯೆಯ ರಾತ್ರಿ ಪೂಜೆ ಮಾಡುವ ಮೊದಲು ಮತ್ತು ನಂತರ ಈ ಐದು ತಪ್ಪುಗಳನ್ನು ಮಾಡಿದ್ದೇ ಆದರೆ ನಿಮ್ಮ ಪೂಜೆಯ ಫಲ ಕ್ಷಣಾರ್ಧದಲ್ಲಿ ನಾಶವಾಗುತ್ತದೆ. ಅಮಾವಾಸ್ಯೆಯ ದಿನ ಪ್ರದೋಷ ಕಾಲ ಶುರುವಾದ ಮೇಲೆ ಮನೆಯ ಮುಖ್ಯದ್ವಾರದಲ್ಲಿ ಬೂಟುಗಳು, ಚಪ್ಪಲಿಗಳನ್ನು ಬಿಡುವುದರಿಂದ ಲಕ್ಷ್ಮಿಯು ನಿಮ್ಮ ಮನೆಯೊಳಗೆ ಪ್ರವೇಶಿಸುವಾಗ ಅಶುಭ ಶಕ್ತಿ ಹಿಂಬಾಲಿಸಿಕೊಂಡು ಬರುತ್ತವೆ. ಮುಖ್ಯದ್ವಾರ ಶುಭ್ರ ಮತ್ತು ಶಾಂತವಾಗಿರಲಿ. ಈ ರಾತ್ರಿ ಲಕ್ಷ್ಮೀ ಪೂಜೆ ಮಾಡಿದ ನಂತರ ಎಂಜಲು ಪಾತ್ರೆಗಳನ್ನು ತೊಳೆಯದೇ ಇಡುವುದು, ಕಲುಷಿತ ಆಹಾರವನ್ನು ಮುಚ್ಚದೇ ಇಡುವುದು ಬಡತನ ಮತ್ತು ಕಾಯಿಲೆಯನ್ನು ಆಹ್ವಾನಿಸುತ್ತದೆ. ಅಮಾವಾಸ್ಯೆಯ ರಾತ್ರಿ ಅಡುಗೆ ಮನೆಯನ್ನು ಸಂಪೂರ್ಣವಾಗಿ ಶುಚಿಗೊಳಿಸಿ ಎಲ್ಲ ಆಹಾರವನ್ನು ಮುಚ್ಚಿಡಬೇಕು. ಹೀಗೆ ಮಾಡುವುದರಿಂದ ಧನ್ವಂತರಿ ಹಾಗೂ ಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೆಯುತ್ತದೆ. ಪೂಜೆ ಮುಗಿದ ನಂತರ ಅಥವಾ ಮಲಗುವ ಮೊದಲು ಮನೆಯಲ್ಲಿ ಜಗಳ, ಕೋಪ ಅಥವಾ ಗಟ್ಟಿಯಾದ ಮಾತುಗಳನ್ನು ಆಡುವುದರಿಂದ ನೀವು ಸೃಷ್ಟಿಸಿದ ಸಂಪತ್ತಿನ ಶಕ್ತಿ ತಕ್ಷಣ ನಾಶವಾಗುತ್ತದೆ. ಪೂಜೆ ಮುಗಿದ ನಂತರ ಮನೆಯ ಸದಸ್ಯರು ತಕ್ಷಣ ಮಲಗಲು ಹೋದರೆ ಲಕ್ಷ್ಮಿ ಸ್ಥಿರವಾಗಿ ನೆಲೆಸುವುದಿಲ್ಲ. ರಾತ್ರಿ ಕನಿಷ್ಠ ಒಂದು ಗಂಟೆಯಾದರೂ ಮನೆಯಲ್ಲಿ ಎಲ್ಲ ಕಡೆ ದೀಪ ಉರಿಯುತ್ತಿರಬೇಕು ಮತ್ತು ಕುಟುಂಬದ ಸದಸ್ಯರು ಶಾಂತಿಯುತವಾಗಿ ಎಚ್ಚರದಿಂದ ಇರಬೇಕು. ಇದು ಸ್ಥಿರ ಲಕ್ಷ್ಮಿಯನ್ನು ನೆಲೆಗೊಳಿಸುತ್ತದೆ. ಪೂಜೆ ಮಾಡುತ್ತಿರುವಾಗ ಮನೆಯ ಮುಖ್ಯಸ್ಥರು ಅಥವಾ ಲಕ್ಷ್ಮೀ ಪೂಜೆ ಮಾಡುವವರು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳುವುದು ಅತಿ ಮುಖ್ಯ. ಈ ನಿಯಮವನ್ನು ತಪ್ಪದೇ ಪಾಲಿಸಿ. ನೀವು ಪೂಜೆಯಲ್ಲಿ ಇಟ್ಟಿರುವ ನಿಮ್ಮ ಕ್ಯಾಶ್ ಬಾಕ್ಸ್, ಆಭರಣ ಪೆಟ್ಟಿಗೆ ಅಥವಾ ಪಾಸ್ಬುಕ್ ಅನ್ನು ಪೂಜೆಯ ಮುಹೂರ್ತದಲ್ಲಿ ಕಡ್ಡಾಯವಾಗಿ ಕೆಂಪು ಅಥವಾ ಹಳದಿ ರೇಷ್ಮೆಯ ಬಟ್ಟೆಯ ಮೇಲೆ ಇಡಬೇಕು. ಪೂಜೆಯ ನಂತರ ತಕ್ಷಣ ಆ ಸ್ಥಳದಿಂದ ತೆಗೆಯಬೇಡಿ, ಅವು ಅಲ್ಲಿಯೇ ಇರಲಿ. ಮಲಗುವ ಮುಂಚೆ ಅಥವಾ ಮಾರನೇ ಬೆಳಿಗ್ಗೆ ಸ್ನಾನದ ನಂತರ ಆ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ನೈಋತ್ಯ ದಿಕ್ಕಿನಲ್ಲಿ ಇರುವ ನಿಮ್ಮ ಬೀರು ಅಥವಾ ಲಾಕರ್ನಲ್ಲಿ ಇಡಬೇಕು. ಲಕ್ಷ್ಮೀ ಪೂಜೆ ಮಾಡುವಾಗ ಪ್ರಸಾದವನ್ನು ಯಾವಾಗಲೂ ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ಪೂಜೆ ಮುಗಿದ ನಂತರ ಈ ಪ್ರಸಾದವನ್ನು ಎಲ್ಲರಿಗೂ ಹಂಚುವ ಮೊದಲು ಅದರ ಒಂದು ಭಾಗವನ್ನು ಮೊದಲು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಈಶಾನ್ಯ ಶುದ್ಧಿ ಮತ್ತು ಆಧ್ಯಾತ್ಮಿಕ ಸಂಪತ್ತಿನ ದಿಕ್ಸೂಚಿ. ಇದು ನಿಮ್ಮ ಸಂಪತ್ತನ್ನು ಶುದ್ಧೀಕರಿಸಿ ವೃದ್ಧಿಸುತ್ತದೆ. ಮುಖ್ಯವಾದ ಅಖಂಡ ದೀಪವನ್ನು ಪೂಜೆಯ ಸ್ಥಳದಲ್ಲಿ ಇಟ್ಟರೂ ಸಹ ಮತ್ತೊಂದು ದೀಪವನ್ನು ನಿಮ್ಮ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇಡಿ. ಆಗ್ನೇಯವು ಅಗ್ನಿ ಮತ್ತು ನಿರಂತರ ಚಲನೆಯ ದಿಕ್ಕು. ಇಲ್ಲಿ ದೀಪವಿಟ್ಟರೆ ನಿಮ್ಮ ಹಣಕಾಸಿನ ಹರಿವು ಎಂದಿಗೂ ನಿಲ್ಲುವುದಿಲ್ಲ. ಇದು ನಿಮ್ಮ ವ್ಯವಹಾರದಲ್ಲಿ ಉಷ್ಣತೆ ಮತ್ತು ಸ್ಥಿರತೆಯನ್ನು ತರುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಈ ಅಮಾವಾಸ್ಯೆಯಂದು ಐದು ತಪ್ಪುಗಳನ್ನು ನಿಲ್ಲಿಸಿ, ಮೂರು ವಾಸ್ತುಕ್ರಿಯೆಗಳನ್ನು ತಪ್ಪದೇ ಪಾಲಿಸಿ. ನೀವು ಲಕ್ಷ್ಮೀದೇವಿಯನ್ನು ಆರಾಧಿಸಿದಷ್ಟೇ ವಾಸ್ತುವಿಗೂ ಮಹತ್ವ ನೀಡಿದರೆ ನಿಮ್ಮ ಮನೆಯಲ್ಲಿ ಸ್ಥಿರ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಈ ವಿಡಿಯೋವನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೀವು ಮಾಡುವ ಲಕ್ಷ್ಮೀ ಪೂಜೆಗೆ ಶುಭವಾಗಲಿ. ದೀಪಾವಳಿಯ ಶುಭಾಶಯಗಳು.